ಶರ್ಟರಿಯ ಮಟ್ಟಕ್ಕೆ ಹೋಗಿ ಮತ್ತೆ ನನ್ನನ್ನು ಹಿಂದುಗಡೆಯಿಂದ ಬಂದು ದಬ್ಬಿ ಅವತ್ತು ವಾಚ್ ಕೊಡೋ ಮಂಗಮಯ ಆಗೋಯ್ತು ನಂಗೆ ವಾಚ್ ಎಲ್ಲಿ ಹೋಯಿತು ಅಂತೇಳ್ಬಿಟ್ಟು ತಲೆ ಕೆಡ್ಸ್ಕೊಳ್ಳಲ್ಲ ಆಮೇಲೆ ಆ ಸ್ಟೆಪ್ಸ್ ಹತ್ರ ಅಂತ ತಳಿದ್ರು ಮಹಾನುಭಾವ ಅದ್ನ ಹೆಸ್ರು ಇಂಥದ್ದು ಇದೆ ಅವ್ರ ಮೇಲೆ ವಾಸು ಅಂತ ಹೇಳ್ಬಿಟ್ಟು ಹುಡುಗ ಆ ಹುಡುಗ ಬಂದ್ಬಿಟ್ಟು ಅಂಬರೀಷ್ ಹೇಳ್ಬಿಟ್ಟು ನಗರಸಭಾ ಸದಸ್ಯರು ಇದ್ದಾರೆ ಕೋಲಾರಲ್ಲಿ ಅವರು ಡ್ರೈವರ್ ಅಂತೆ ನನಗೂ ಅಪ್ಪನಿಗೆ ಆತನ ನೋಡೇ ಇರಲಿಲ್ಲ ನಾನು ಕಾಂಗ್ರೆಸ್ಗೂ ಅದಕ್ಕೆ ಸಂಬಂಧ ಇಲ್ಲ ಅದು ಯಾಕೆ ಬಂದು ಕಾಂಗ್ರೆಸ್ ಸಭೆಗಳು ಬಂದುಬಿಟ್ಟು ದೌರ್ಜನ್ಯ ಮಾಡ್ತಾರೆ ಗಲಾಟೆ ಮಾಡ್ತಾರೆ ಅಂತೇಳ್ಬಿಟ್ಟು ನನಗೆ ಅರ್ಥ ಆಗ್ತಾ ಇಲ್ಲ ಇದಕ್ಕೆಲ್ಲ ಪ್ರೇರಣೆ ಅಂಬರೀಷ್ದೇ ಇರ್ತದೆ ಯಾಕಂತಂದ್ರೆ ಹೇಳಿದ್ರೆ ಇದು ಮೊದಲನೇ ಸಲ ಅಲ್ಲ ಇದು ಇದು ಮೂರನೇ ಸಲ ಅಥ್ ಗಲಾಟೆ ಮಾಡಿಸ್ತಾರಂಥದ್ದು ಅದರಿಂದ ಅಂಬರೀಷ್ ಮೇಲೆ ನಾವು ಪಕ್ಷದ ಚೌಕಟ್ಟಲ್ಲೇ ಅವ್ರ ಮೇಲೆ ಶಿಸ್ತಿನ ಕ್ರಮ ನಾವು ತಗೊಳ್ತಾ ಇದ್ದೀವಿ ಅವ್ರನ್ನ ಸಸ್ಪೆಂಡ್ ಇದ್ದೀನಿ ನಾನು ಹಾಗೆಯೇ ಮತ್ತು ಮುರಳೀಗೌಡ ಅಂತೇಳ್ಬಿಟ್ಟು ಏನೋ ಒಲೇರಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದವರು ಮಾಜಿ ಅಧ್ಯಕ್ಷರಾಗಿದ್ದಂಥವ್ರು ಅದನ್ನು ಸಹ ನಾನು ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಾಯಿದ್ದೀನಿ ಶಿಸ್ತು ಕ್ರಮ ಅದು ಶಿಸ್ತು ಇಲ್ಲ ಅಂತಂದರೆ ಇವರಿಗೆ ಒಂದು ಸಲ ಊರು ಬಾಗಿಲು ಶ್ರೀನಿವಾಸು ನಮ್ಮ ಕಾರ್ಯಾಧ್ಯಕ್ಷರು ಅವ್ರ ಮೇಲೆ ಗಲಾಟೆ ಮಾಡಿದ್ರು ಆತ ಆರ್ಟ್ ಪೇಷಂಟ್ ಪಾಪ ಹಾರ್ಟ್ ಪೇಷಂಟಾಗಿ ಆಸ್ಪತ್ರೆಯಿಂದ ಬಂದು ಒಂದು ವಾರ ಆಗಿತ್ತು ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ರು ಶಿವಕುಮಾರ್ ಅಂತ ಹೇಳ್ಬಿಟ್ಟು ಆ ಮಹಾನುಭಾವನ್ನ ಇವತ್ತಿನ ದಿನ ನಮ್ಮ ಗ್ಯಾರಂಟಿ ಕಮಿಟಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ಅದು ಯಾವ ಮಾನದಂಡಗಳು ಉಪಯೋಗಿಸಿ ಅವ್ರನ್ನ ಅದು ನಾನೊಬ್ಬ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ನನ್ನ ಗಮನಕ್ಕೆ ಬರೆದಿರುವಂಥ ಅದು ನಾಮಿನೇಷನ್ ಮಾಡಿರೋವಂಥದ್ದು ಇದು ಎಷ್ಟು ಮಟ್ಟಿಗೆ ಸರಿ ಹೇಳ್ಬಿಟ್ಟು ನನಗೆ ತುಂಬ ಬೇಸರ ಆಗ್ತಾಯಿದೆ ಆತನ್ನೂ ಸಹ ನಾನು ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಾಯಿದ್ದೀನಿ ಹಾಗೆಯೇ ಮತ್ತೆ ಚೌಡ್ರೆಡ್ಡಿ ಅಗ್ರಾರ ಆ ಮನುಷ್ಯನೂ ಸಹ ಆಶಿಸ್ನಿಂದ ವರ್ತನೆ ಮಾಡಿದ್ದೇನೆ ದೈಹಿಕಾಲೆ ಮಾಡ್ತಾ ಇರೋಂಥ ಕೆಲಸ ಆತನು ಸಹ ಪಾರ್ಟಿಯಿಂದ ಸಸ್ಪೆಂಡ್ ಮಾಡ್ತಾ ಇದ್ದೀನಿ ಮತ್ತು ಅಂಬರೀಷ್ ಆಗಲೇ ಹೇಳಿದ್ನಲ್ಲ ಅಂಬರೀಷ್ ಮುಖ್ಯ ಕಾರಣಕರ್ತ ಇವರೆಲ್ಲನೂ ಹೇಳಲ್ಲ ನಾನು ನಾನು ಹೇಳ್ಬೇಕಂತ ಒಂದಷ್ಟು ಜನ ಇವರು ಪಾರ್ಟಿಯಲ್ಲಿದ್ದಾರೆ ಒಂದಷ್ಟು ಜನ ಇವರು ಪಾರ್ಟಿಯಲ್ಲಿ ಇಲ್ಲ ಸುಮಾರು ಜನ ಮೊನ್ನೆ ಏನು ಗೂಂಡಾಗಿರಿ ಮಾಡಿದ್ರು ಅವರೆಲ್ಲ ಯಾರೂ ಪಾರ್ಟಿಯಲ್ಲೇ ಇಲ್ಲ ಸುಮಾರು ಜನ ಶೇಕಡ ತೊಂಬತ್ತು ಜನ ಪಾರ್ಟಿಯಲ್ಲೇ ಇಲ್ಲ ಅವರು ನಾನು ಪಾರ್ಟಿಯಿಂದ ಶಿಸ್ತು ಕ್ರಮ ತಗೊಳ್ಳೋದಿಲ್ಲ ನಾನು ಅದನ್ನು ಪೊಲೀಸ್ ಏನು ಮತ್ತು ಕಾನೂನು ಮತ್ತು ಸುವ್ಯವಸ್ಥೆ ಏನು ನೋಡ್ಕೊಳ್ತಾರೆ ಈ ರಾಜ್ಯ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಎಸ್ ಪಿ ಅವರು ಅವರು ಸುಮೋಟೋ ಕೇಸ್ ದಾಖಲೆ ಮಾಡ್ಕೊತಾರೆ ಮೋಸ್ಟ್ಲಿ ಸುಮೋಟೋ ಕೇಸ್ ದಾಖಲೆ ಮಾಡಿಕೊಂಡು ಇದು ಮೇಲ್ಮಟ್ಟಕ್ಕೆ ಹೋಗ್ತಾ ಇದೆ ಮಂತ್ರಿಗಳಿಗೂ ಸಹ ಈ ವಿಚಾರ ಹೋಗಿದೆ ಅದ್ರ ಪಾಡ್ಗೆ ಅದು ಅವರು ಕಾನೂನು ಕ್ರಮಗಳು ತೊಗೊತಾರೆ ಆದರೆ ನಾನು ಪಕ್ಷದ ಅಧ್ಯಕ್ಷನಾಗಿದ್ದುಕೊಂಡು ಇಂಥ ಕೆಲಸಗಳು ಆಗಬಾರ್ದು ಮುಂದಿನ ದಿನಗಳಲ್ಲಿ ಈ ಜಿಲ್ಲಾಧ್ಯಕ್ಷನ್ನ ಜಿಲ್ಲಾ ಅಧ್ಯಕ್ಷನ್ನ ಇವರು ಹಲ್ಲೆ ಮಾಡೋ ಮಟ್ಟಕ್ಕೆ ಹೋಗಿದ್ದಾರೆ ಅಂತಂದರೆ ನನ್ನ ಒಂದು ಮಾತು ಹೇಳಿದ್ದಾರೆ ನಮ್ಮ ಕೆ ಎಚ್ ಪುನೀಪ ಸಾಹಿ ಜಿಲ್ಲಾಧ್ಯಕ್ಷರು ಅಂತಂದರೆ ಜಿಲ್ಲೆಯ ತಾಯಿ ಸಮಾನ ತಂದೆ ಸಮಾನ ಮಟ್ಟಕ್ಕೆ ಅಷ್ಟೊಂದು ದೊಡ್ಡ ವಿರುದ್ಧಾಂಕಿತರಾಗಿ ನಾನೇನು ನನಗೇನು ಅಂತ ಆ ಥರ ಬಿರುದುಗಳೇನು ಬೇಡ ಆದರೆ ನೀವು ನನ್ನ ಸಹಕಾರ್ಯಕರ್ತರಾಗಿ ನಾವು ಪ ಪಕ್ಷ ಪಕ್ಷವನ್ನು ಒಟ್ಟಾಗಿ ಕಟ್ಕೊಂಡೋಗೋಣ ಪಕ್ಷನ ಮುನ್ನಡೆಸ್ಕೊಂಡು ಹೋಗೋಣ ಎಲೆಕ್ಷನ್ಗಳಲ್ಲಿ ಗೆಲ್ಸೋಣ ಇವರೆಲ್ಲ ಮಾತಾಡೋಂಥದ್ದು ನೋಡಿ ಅನಿಲ್ ಕುಮಾರ್ ಅವ್ರು ಮಾತಾಡ್ತಾರಲ್ಲ ಪಕ್ಷದ ಕಾರ್ಯಕ್ರಮಗಳೇನಿದೆ ಸರ್ಕಾರದ ಒಂದು ಭಾಗವಾಗಿ ಅನಿಲ್ ಕುಮಾರ್ ಅವರು ವಿಧಾನ ವಿಧಾನ ಪರಿಷತ್ ಸದಸ್ಯರಾಗಿ ಪಕ್ಷದ ಕಾರ್ಯಕ್ರಮಗಳ ಬಗ್ಗೆ ಎಲ್ಲೂ ಯಪ್ಪ ಕೋಲಾರಕ್ಕೆ ನ ಕೋಲಾರ ನಗರಕ್ಕೆ ಏನಾಗಬೇಕು ಕೋಲಾರ ವಿಧಾನಸಭಾ ಕ್ಷೇತ್ರಕ್ಕೆ ಏನಾಗಬೇಕು ಆಮೇಲೆ ಎಲ್ಲ ಮತ ತಗೊಂಡಿದ್ದಾರೆ ಎಲ್ಲ ಕ್ಷೇತ್ರಗಳ ಮತಗಳು ತೊಗೊಂಡಿದ್ದಾರೆ ನಾನು ಮತದಾನನಾಗಿದ್ದೆ ನಮ್ಮ ಶ್ರೀಮತಿ ಅವರು ಓಟ್ ಹಾಕಿದ್ದಾರೆ ನಾನು ಅವ್ರು ಲಾಸ್ಟ್ ಟೈಮ್ ಸೋತಾಗಿ ನಾನು ವೋಟ್ ಹಾಕಿದ್ದೀನಿ ನಾನು ನಾನು ಪುರಸಭಾ ಸದಸ್ಯನಾಗಿದ್ದೆ ಈಗ ನಮ್ಮ ಶ್ರೀಮತಿ ಅವ್ರ ಪುರಸಭಾ ಸದಸ್ಯ ನನ್ನ ನಾನು ಅವರೆಲ್ಲ ಓಟ್ ಹಾಕಿದ್ದೀನಿ ನಾವು ಅಂಥದ್ದೆಲ್ಲ ಬಿಟ್ಬಿಟ್ಟು ಕಾರ್ಯಕ್ರಮಗಳ ಬಗ್ಗೆ ಮಾತಾಡೋದಿಲ್ಲ ಇವ್ರ ಬಗ್ಗೆ ಬರೀ ಮಾತಾಡೋದೇನಂತಂದರೆ ದ್ವೇಷಪೂರಿತವಾದಂಥ ಭಾಷಣ ಇಂಡೈರೆಕ್ಟಾಗಿ ನನ್ನ ಬಗ್ಗೆ ಮಾತಾಡ್ತಾರಲ್ಲೂತ್ ಕಾಲ ಮೂಲ ಮೊನ್ನೆ ಪದೇ ಪದೇ ಇಡ್ತಾರೆ ರಾಜಕಾರ ಮತ್ತು ರಾಜಕಾರಣ ಜೀವನವನ್ನು ಆಮೇಲೆ ಮುಂದೊಂದು ಸಲ ಸುಮಾರು ನಾಲ್ಕೈದು ಸಲ ಕಾಂಗ್ರೆಸ್ ಕಚೇರಿಗಳಲ್ಲಿ ಸಭಾಂಗ್ ಗೆಲಗ ಮಾಡಿ ಯಾಕಂದ್ರೆ ಮಾಡಿಸಿರುವಂತದ್ದು ನನ್ನ ಪ್ರಕಾರ ಅವ್ರು ಯಾರು ಅವರು ನಾನು ಯಾರು ಸ್ಥಳ ಬೇಕು ಅಂತ ನನ್ನ ಮೇಲೆ ಹಲ್ಲೆ ಮಾಡ್ತಾರೆ ಅಂತಂದರೆ ಅಂದ್ರೆ ಮನುಷ್ಯ ಅನಿಲ್ ಕುಮಾರ್ ಅವ್ರದ್ದು ನಾನು ಅಷ್ಟನ್ನೇ ಈ ಬಗ್ಗೆ ನಾನೇನು ಇನ್ನೂ ಕಂಪ್ಲೇಂಟ್ ಮಾಡಲಿಲ್ಲ ಹೈಕಮಾಂಡ್ಗೆ ಆದರೂ ಸಹ ಅವರು ಎಲ್ಲ ವರದಿ ತರಿಸ್ಕೊಂಡಿದ್ದಾರೆ ಮುಖ್ಯಮಂತ್ರಿಗಳು ವರದಿ ತರಿಸ್ಕೊಂಡಿದ್ದಾರೆ ಇವರು ಯುವಕರುಗಳು ಏನು ಅಂತ ಬರ್ತೋ ಹಾಗೆಯೇ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷ ಅಂತ ಡಿ ಕೆ ಶಿವಕುಮಾರ್ ಅವರು ಸಹ ವರದಿ ತರಿಸ್ಕೊಂಡಿದ್ದಾರೆ ನಮ್ಮ ಬಿ ಸಿ ಚಂದ್ರಶೇಖರ್ ಅವರು ಸಹಮಾರಿ ನನ್ನ ಕನ್ನಡ ಅವರು ಸಹ ವರದಿಯಲ್ಲಿ ನಡೆಸ್ಕೊಂಡಿದ್ದಾರೆ ಇವರು ಹಣೆ ಬರ್ದೋ ರಾಜಕೀಯದ ಹಣೆ ಬರ್ದು ಅವರು ಮತ್ತೆ ಜನ ಬರ್ತಾರೆ ಮುಂದಿನ ದಿನಗಳಲ್ಲಿ ಊರ್ಜನ್ಯ ಮಾಡೋದು ನೀರಬೇಕಾದ್ರೆ ಹಾಗೆ ಮಾನ್ಯ ಶಾಸಕರು ಕೋಲಾರದ ಶಾಸಕರು ಅವರು ಮಂಜಾಥವರು ಸಮಾತ ಹೇಳ್ಬಾರ್ದು ಮತ್ತೆ ಇದು ನಿಲ್ಲೋದಿಲ್ಲ ಇದು ಮತ್ತೆ ಇದು ನಡೀತಾ ಇರ್ತದೆ ಈ ಥರ ಘಟನೆಗಳನ್ನು ಅದು ಹೇಳ್ಬಾರ್ದು ಎಲ್ಲ ಅಂತ ಅದು ಗಲಾಟೆ ಮಾಡೋರಿಗೆ ನೀವು ರಕ್ಷಣೆ ಕೊಟ್ಟಂಗೆ ಅವ್ರಿಗೆ ಸಂಪರ್ಕ ಮಾಡ್ತದೆ ನಿಮ್ಮ ನಿಟ್ಟಿನಲ್ಲಿ ಜನ ಇದೆಯಾ ಒಂದು ವಿಚಾರಗಳಿದೆಯಾ ಮಾತಾಡ ಮನಗಳಿಗೆ ಕಾರ್ಯಕರ್ತರಿಗೆ ಒಂದು ಸಂದೇಶ ಆಗಿದೆ ಸರಿ ಕಾರ್ಯಕರ್ತರಿಗೆ ಸಂಸ್ಕೃತಿ ಏನಿದೆ ಅಂತ ಹೇಳ್ತಾರೆ ಕಾಂಗ್ರೆಸ್ ಸಂಸ್ಕೃತಿ ಅಂತಂದ್ರೆ ಕಾಂಗ್ರೆಸ್ ಅನ್ನು ಪದಕ್ಕೆ ನಾವು ನಿಘಟ್ಟನಲ್ಲಿ ಮತ್ತು ಡಿಕ್ಷನರಿಯಲ್ಲಿ ಅನ್ನೋ ಪದಕ್ಕೆ ಹಸೋದಾದ್ರೆ ಸಮಾನ ಮನಸ್ಸರ ಜನಗಳ ಸಭೆ ನೋಡ್ತಾ ಕಾಂಗ್ರೆಸ್ ಅಂತ ಕಾಂಗ್ರೆಸ್ ಅಂತಂದ್ರೆ ಮಹಾತ್ಮ ಗಾಂಧೀಜಿ ಅವರು ಪಕ್ಷ ಇದೆ ದೇಶಕ್ಕೆ ಸ್ವಾತಂತ್ರ್ಯ ತಂದಕ್ಕಂಥ ಪಕ್ಷ ಇದ್ದಾರೆ ದಿನ ಕಾಂಗ್ರೆಸ್ಗೆ ಗೌರವ ಎಂದರ ನೀಲ್ಲಿ ನೀವು ಅಂದ್ಕೊಂಡಿರ್ಬೋದು ನಾವು ಗಲಾಟೆ ಮಾಡಿ ನೀವು ನಮಗೇನು ಒಳ್ಳೆಯ ಹೆಸರು ನೀಡುತ್ತಿದ್ದೇವೆ ನಿಮ್ಮ ಗಲಾಟೆ ಇವತ್ತು ನೀವು ಮಾಡೋದು ದೌರ್ಜನ್ಯ ಇಡೀ ಕರ್ನಾಟಕದಾದ್ಯಂತ ಬರೀ ಕುಂಬಾರು ಸಮಾಜ ಅಲ್ಲ ಜೊತೆಗೆ ನಮ್ಮ ಮೈಕ್ರೋಸ್ಕೋಪಿಕ್ ಬ್ಯಾಕೋಡ್ ಪ್ರಶಸ್ವನ್ನ ಅತಿ ಸೂಕ್ತ ಹಿಂದುಳಿದ ಜಾತಿಯ ವರ್ಗಗಳು ಅವರೆಲ್ಲ ಸಹ ನಿಮ್ಮ ಬಗ್ಗೆ ಕೆಸರ ಬೀಳ್ತಾ ಇದ್ದಾರೆ ನಿಮ್ಮ ದೌರ್ಜನ್ಯದ ಬಗ್ಗೆ ಇವತ್ತು ಮನೆ ಮನೆ ಮಾತಾಡ್ತಾ ಇದ್ದಾರೆ ಆಯ್ತಾ ನಾನು ಹೊಡೆದ ತಕ್ಷಣ ಅವತ್ತು ಮುಂದೆ ದಿವಸ ಅವಮಾನ ಮಾಡಿರ್ಬೋದು ಇಡೀ ಜನ ನನ್ನ ಬಗ್ಗೆ ಅನುಕಂಪ ತೋರಿಸ್ತಾ ಇದ್ದಾರೆ ನಿಮ್ಗೆ ಬುದ್ಧಿ ಕಲಿಸ್ಬೇಕು ಮನೆ ಮಾತಾಗಿದೆ ಆದ್ರಿಂದ ಒಂದು ಮಾತು ಹೇಳ್ತೀನಿ ಕೇಳಿ ಅನಿಲ್ ಅನಿಲ್ ಕುಮಾರ್ ಅವರೇ ನೀವೇನಾದ್ರು ಆ ತರ ಇದ್ರೆ ಪಕ್ಷದ ಸಂಘತೆಯ ಬಗ್ಗೆ ಆ ಥರ ಗುಂಡ ಒಬ್ಬೊಬ್ಬರು ನೀವೇನೋ ತುಂಬ ಚೆನ್ನಾಗಿ ಮಾತಾಡ್ತೀನಿ ಆದರೆ ನೀವು ನಿಮ್ಮ ಈ ಒಂದು ಚಕ್ಕತೆಯ ಭಾಷಣಗಳು ಇವೆಲ್ಲ ಇನ್ಮೇಲೆ ನಡೆಯುತ್ತೆ ನೀವು ಒಳ್ಳೆ ರೀತಿಯಲ್ಲಿ ಹಕ್ಕದ ಕಣ್ಣನ್ನು ಶುದ್ಧಿ ಕೊಡಿಸಿ ಹಾಗೆಯೇ ನಮ್ಮನ್ನೆಲ್ಲ ಚೆನ್ನಾಗಿ ನಡೆಸ್ಕೊಂಡು ಹೇಳಿ